ಮಂಡ್ಯದಲ್ಲಿ ಮೂರು ದಿನಗಳ ಕಾಲ ನಡೆದ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲರ ಸಹಕಾರ ಬೆಂಬಲದಿಂದ ವ್ಯವಸ್ಥಿತವಾಗಿ ನಡೆಯುವ ಮೂಲಕ ಯಶಸ್ಸು ಕಂಡಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ಮಂಡ್ಯದಲ್ಲಿಂದು ಹೇಳಿದ್ದಾರೆ. ಜಿಲ್ಲೆಯನ್ನು ಪ್ರತಿನಿಧಿಸುವ ಸಂಸದರೂ ಆಗಿರುವ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ಶಾಸಕರು, ಮಾಜಿ ಶಾಸಕರು, ಜಿಲ್ಲೆಯ ಎಲ್ಲ ಅಧಿಕಾರಿಗಳು, ಸಾರ್ವಜನಿಕರು ಹಾಗೂ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳ ನೆರವಿನಿಂದ ಅಚ್ಚುಕಟ್ಟಾಗಿ ನಡೆಯಲು ಸಹಕಾರಿಯಾಯಿತು ಎಂದು ಹೇಳಿದರು. ಸಮ್ಮೇಳನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ವಿರೋಧ ಪಕ್ಷದ ನಾಯಕರು, ಶಾಸಕರು ಪಕ್ಷಾತೀತವಾಗಿ ಸಹಕಾರ ನೀಡಿದರು. ಸಮ್ಮೇಳನದಲ್ಲಿ ಒಟ್ಟು ಮೂವತ್ತಕ್ಕೂ ಹೆಚ್ಚು ಗೋಷ್ಠಿಗಳು ನಡೆದಿದ್ದು, ಸಮ್ಮೇಳನಾಧ್ಯಕ್ಷರಾದ ಗೋರು ಚನ್ನಬಸಪ್ಪ ಅವರು ಹರ್ಷ ವ್ಯಕ್ತಪಡಿಸಿದ್ದಾರೆ ಎಂದರು. ಮೂರು ದಿನಗಳ ಸಮ್ಮೇಳನದಲ್ಲಿ ಸರಿಸುಮಾರು ಐದರಿಂದ ಆರು ಲಕ್ಷ ಜನರು ಪಾಲ್ಗೊಂಡಿದ್ದರು. ಊಟ, ವಸತಿ, ಸಾರಿಗೆ ಸೇರಿದಂತೆ ಮೂಲ ಸೌಲಭ್ಯಗಳನ್ನು ಕಲ್ಪಿಸಲಾಗಿತ್ತು. ಸಮ್ಮೇಳನದಲ್ಲಿ ಹದಿನೆಂಟು ದೇಶದಿಂದ ಇನ್ನೂರ ಐವತ್ತಕ್ಕೂ ಹೆಚ್ಚು ವಿದೇಶಿ ಕನ್ನಡಿಗರು ಭಾಗವಹಿಸಿದ್ದು ವಿಶೇಷ ಎಂದು ತಿಳಿಸಿದರು. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸ್ಮರಣಾರ್ಥ ಮಂಡ್ಯ ಜಿಲ್ಲೆಯಲ್ಲಿ ಕನ್ನಡ ಭವನ ನಿರ್ಮಾಣ ಮಾಡಲಾಗುವುದು. ಈ ಸಂಬಂಧ ಸೂಕ್ತ ಸ್ಥಳ ಗುರುತಿಸಿ ಭವನಕ್ಕೆ ಶಂಕುಸ್ಥಾಪನೆ ನೆರವೇರಿಸಲಾಗುವುದು. ಸಮ್ಮೇಳನಕ್ಕೆ ಸಹಕರಿಸಿದ ಎಲ್ಲರಿಗೂ ಅಭಿನಂದಿಸುವುದಾಗಿ ತಿಳಿಸಿದರು.
ಬಂದಂಥ ಐದಾರು ಲಕ್ಷ ಜನಕ್ಕೂ ಇತ್ತು. ಈ ರೀತಿ ಹಲವಾರು ವಿಚಾರವನ್ನು ಮೂವತ್ತಕ್ಕೂ ಹೆಚ್ಚು ಗೋಷ್ಠಿಗಳು ಬಹಳ ಯಶಸ್ವಿಯಾಗಿ ನಡೆಸಿರ್ತಕ್ಕಂಥದ್ದು ಒಂದು ರೆಕಾರ್ಡು. ನಮ್ಮ ಜಿಲ್ಲೆಯ ಸಾಹಿತ್ಯ ಸಮ್ಮೇಳನವನ್ನು ನಾವು ಏನು ಮಾಡಿದ್ದೀವಿ, ನಾವೆಲ್ಲರೂ ಒಟ್ಟಿಗೆ, ನಾವು ನೀವೆಲ್ಲ ಅದನ್ನು ಇನ್ನೊಬ್ಬರು ಬ್ರೇಕ್ ಮಾಡಿದ್ರೆ ಅವ್ರಿಗೆ ನಾವೆಲ್ಲ ಅಭಿನಂದನೆ, ಭಾಳ ಖುಷಿ ಪಡೋಣ. ಇದು ಇನ್ನು ನಾಡಿನ ಹಬ್ಬ, ಕನ್ನಡದ ಜಾತ್ರೆ, ಸಾಹಿತ್ಯ ಜಾತ್ರೆ. ಸೊ ಅದರಿಂದ ಇದರಲ್ಲಿ ಏನು ನಾವು ಮಾಡೋದು, ನಮ್ಮನ್ನು ಯಾರು ಬ್ರೇಕ್ ಮಾಡಬಾರ್ದು ಅನ್ನೋ ಭಾವನೆ ನಮ್ಗೆ ಯಾರಿಗೂ ಇರುವಂಥದ್ದೇನಿಲ್ಲ. ನಾವೆಲ್ಲ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಾಗಿ ಒಂದು ನಮ್ಮನ್ನು ನಮ್ಮ ಸಮಾಳ ಸಮ್ಮೇಳನವನ್ನು ಬ್ರೇಕ್ ಮಾಡಿ ಭಾಳ ಯಶಸ್ವಿಯಾಗಿ ಮಾಡಿದ್ರೆ ಅದಕ್ಕೂ ಸಹ ನಿಮ್ಮೆಲ್ಲರ ಸಹಕಾರ ಇರುತ್ತೆ. ನಾವು ಅವ್ರಿಗೆ ಅಭಿನಂದಿಸ್ತೀವಿ. ಈ ಕಾವೇರಿ ಯಾ ಇದು ಅಲ್ಲ, ಇದು ಕೆ ಎಸ್ ಬೃಂದಾವನ ಒಂದು ಅಪ್ಗ್ರೇಡೇಷನ್ನು ನಡೀತಾ ಇದೆ. ಆದಷ್ಟು ಬೇಗ ಟೆಂಡ್ರಿಗೂ ಹೋಗಿದೆ, ಬೆಡ್ಡಿಂಗ್ ಪ್ರೀ ಬೆಡ್ಡಿಂಗ್ ನಡೀತಾ ಇದೆ, ಅದು ಅಂತಿಮ ಬರುತ್ತೆ. ಅದ್ರ ಜೊತೆಗೆ ಇದ್ರ ಆರತಿ, ಗಂಗಾ ಆರತಿ ಥರ ಮಾದರಿನಲ್ಲಿ ಕಾವೇರಿ ಆರತಿಯನ್ನು ಅದನ್ನು ಸಹ ಮಾಡೋದು ಯಶಸ್ವಿ ಆಗ್ತೀವಿ.